Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಟೈಮ್ ಆಗಿದೆ ನೋಡ್ಬೋದು, ಆಲ್ರೆಡಿ 10 ಗಂಟೆ ಮೇಲಾಗಿದೆ. ಅಂದರೆ ಯಾಕೋ ಸ್ವಲ್ಪ ಮಳೆ ಬರೋ ಥರ ಆಗಿದೆ. ಮಳೆ ಅಂತೂ ಅವತ್ತೊಂದಿನ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ನಲ್ವ, ಆವಾಗ ಬಂದಿದ್ದು, ಮತ್ತೆ ಮಳೆ ಬಂದೇ ಇಲ್ಲ. ಮಳೆ ಮೋಡ ಆಗತ್ತೆ, ಬಟ್ ಮಳೆ ಬಂದಿಲ್ಲ. ಇವತ್ತು ಹಸ್ಬೆಂಡ್ ಕೆಲಸಕ್ಕೆ ಹೋಗಿದ್ದಾರೆ 8 ದಿನದ ನಂತರ. ಸ್ವಲ್ಪ ಹುಷಾರಾಗಿದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಮನೇಲಿರೋಕ್ಕೆ ಬೇಜಾರಾಗತ್ತೆ ಅಂತ ಇವತ್ತು ಹೋಗಿದ್ದಾರೆ. ನೋಡಬೇಕು, ಅವ್ರದ್ದು ಎಕ್ಸ್ಪೀರಿಯೆನ್ಸ್ ಕೇಳಬೇಕು ಏನು ಅಂತ, ಯಾವ ಥರ ಆಯಿತು, ಕಣ್ಣೇನಾದರೂ ನೋವು ಬಂತಾ ಏನು ಅಂತ ಕೇಳಬೇಕು. ಧೂಳಲ್ಲಿ ಕೆಲಸ ಮಾಡೋದ್ರಿಂದ ಸ್ವಲ್ಪ ಭಯ ನನಗೆ ಕೆಲಸಕ್ಕೆಲ್ಲ ಕಳಿಸೋಕ್ಕೆ. ಹಾಗಾಗಿ ಇಷ್ಟು ದಿನ ಹೇಗೋ ಒತ್ತಾಯ ಮಾಡಿ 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 ಇಟ್ಕೊಂಡಿದ್ದೆ. ಫೈನಲಿ ಇವತ್ತು ಕೆಲಸಕ್ಕೆ ಹೋದರು, ನೋಡಬೇಕು ಹೇಗಾಗತ್ತೆ ಅಂತ. ಅಂದರೆ ಕಣ್ಣು ಸ್ವಲ್ಪ ಅದೆಲ್ಲ ರಕ್ತ ಹೆಪ್ಪುಗಟ್ಟಿರೋದೆಲ್ಲ ಬಿಳಿ ಬಿಳಿ ಥರ ಆಗಿತ್ತಲ್ವ, ಹಾಗಾಗಿ ಸ್ವಲ್ಪ ಚೆನ್ನಾಗಿದ್ದೀನಿ ನಾನು ಅಂಥೇಳಿ ಹೋದರು. ಇವಾಗ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಅಡುಗೆ ಮಾಡೋದಿದೆ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡ್ಬೋದು, ಕೆಲಸ ಅಂತೂ ತುಂಬ ಅಂದರೆ ತುಂಬ ಕೆಲಸ ಇದೆ ಇವತ್ತು. ಹಾಗೆ ಏನೇನಾಗುತ್ತೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ನೋಡ್ಬೋದು, ಇಲ್ಲಿ ಹಾಲು ಬಿಸಿ ಇಟ್ಟಿದ್ದೀನಿ, ಈ ಕಡೆ ಬಂದು ಅನ್ನಕ್ಕೆ ಇಟ್ಟಿದ್ದೀನಿ. ಅದೆರಡು ಆಗೋಷ್ಟರೊಳಗೆ ಸ್ವಲ್ಪ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ, ಬೇಳೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಬೀನ್ಸು ಮತ್ತು ಆಲೂಗಡ್ಡೆ ಎಲ್ಲ ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ, ಬನ್ನಿ. ಬನ್ನಿ, ಇವಾಗ ತರಕಾರಿ ಎಲ್ಲ ಹೆಚ್ಕೊಳ್ಳೋಣ. ಇದು ತೊಗೊಂಡಿದ್ದೀನಿ, ಇದರಲ್ಲಿ ನೀರು ಹಾಕಿಬಿಟ್ಟು ತರಕಾರಿ ಎಲ್ಲ ಹಾಕಿ ತೊಳೆಯೋಣ ಅಂತ. ಬಟ್ಲು ಮೊನ್ನೆ ಪಲಾವ್ ಮಾಡೋಕ್ಕೆ ಅಂಥೇಳಿ ತೊಗೊಂಬಂದಿದ್ರು ಕ್ಯಾರೆಟು, ಬೀನ್ಸು ಮತ್ತು ಆಲೂಗಡ್ಡೆ. ಅದರಲ್ಲೇ ಸ್ವಲ್ಪ ಸ್ವಲ್ಪ ಉಳಿದಿತ್ತಲ್ವ, ಹಾಗಾಗಿ ಸಾಂಬಾರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಬೀನ್ಸು 60 ರೂಪಾಯಿ 1/4 kg ಅಂತೆ. ಕೇಳಿನೇ ಶಾಕಾಗಿ ಹೋಗ್ಬಿಡ್ತು ತಗೊಳಕ್ಕೆ. ಕ್ಯಾರೆಟು ಜಾಸ್ತಿನೇ ಇದೆ. ಹಲ್ವಾ ನೋಡೋಣ, ಸಂಜೆ ಹಲ್ವಾ ಮಾಡೋದಾದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಒಂದು ಹಾಕೋಣ ಕ್ಯಾರೆಟ್.
ಇದನ್ನು ಮಸಾಲೆ ಹಾಕಿ ಕೂಡ ಮಾಡ್ಕೋಬೋದು, ಮಸಾಲೆ ಹಾಕ್ದೇನೂ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಾಗತ್ತೆ. ಯಾವ ಥರ ಕೂಡ ಮಾಡ್ಕೋಬೋದು. ಮತ್ತು ಮುದ್ದೆ ಗಿದ್ದೆ ಎಲ್ಲ ತಿನ್ನೋದಕ್ಕೂ ಕೂಡ ಚೆನ್ನಾಗಾಗತ್ತೆ. ಮಸಾಲೆ ಹಾಕಲಿಲ್ಲ ಅಂದರೂ ಕೂಡ ಈ ಸಾಂಬಾರು ಚೆನ್ನಾಗಾಗತ್ತೆ ಮುದ್ದೆ ಊಟ ಮಾಡೋದಕ್ಕೆ. ಒಂದು ಅರ್ಧ ಹಾಕ್ತೀನಿ ಕ್ಯಾರೆಟ್, ಯಾಕಂದರೆ ಸ್ವಲ್ಪ ಸಿಹಿ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಹಾಕ್ತೀನಿ. ಆಲೂಗಡ್ಡೆ ಒಂದು ಹಾಕ್ತೀನಿ. ಟೊಮೊಟೊ ಹಾಕ್ತಾಯಿದ್ದೀನಿ.
ಸಾಂಬಾರಿಗೆ ಒಗ್ಗರಣೆ ಹಾಕಿ ಕುದಿಯೋಕೆ ಇಟ್ಟಿದ್ದೀನಿ. ಇವಾಗ ಇದು ಕುದ್ಮೇಲೆ ಊಟ ಮಾಡೋದು. ಅಂದರೆ ಹಸ್ಬೆಂಡು ಇವತ್ತು ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಹಾಗಾಗಿ ಆಮೇಲೆ ಅವ್ರು ಊಟಕ್ಕೆ ಬಂದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ನಾಳೆಯಿಂದ ರಿಮೋಟ್ ಕಂಟ್ರೋಲ್ ಬಂದ್ರೆ ಅದರಿಂದ ಕ್ಯಾಪ್ಟನ್ ತನ್ನ ಪ್ಲೇಯರ್ನ ಪರ್ಫಾರ್ಮೆನ್ಸ್ ಬೂಸ್ಟ್ ಮಾಡಬಹುದು. ಕ್ರಿಕೆಟ್ನ ಫ್ಯೂಚರ್ ಹೇಗಿರುತ್ತೋ ಗೊತ್ತಿಲ್ಲ, ಆದ್ರೆ ಸೀಲಿಂಗ್ ಫ್ಯಾನ್ಸ್ನ ಫ್ಯೂಚರ್ ಗೊತ್ತಿದೆ, ಯಾಕೆಂದ್ರೆ ಇದು ಆಲ್ರೆಡಿ ಇದೆ. ಓರಿಯಂಟ್ ಇಯಾನ್ ಬೂಸ್ಟ್ ಮೋಡ್ನೊಂದಿಗೆ Orient Eon BLDC fan. The
ಮಳೆ ನಿಂತ್ಕೊಂಡಿದೆ ನೋಡ್ಬೋದು. ಮಧ್ಯಾಹ್ನ ಫುಲ್ಲು ಮಳೆ. ನನ್ನ ಹಸ್ಬೆಂಡ್ ಬಂದಿದ್ರಲ್ಲ ಊಟಕ್ಕೆ, ಆವಾಗ ಊಟ ಮಾಡಿಕೊಂಡು ಮಳೆ ನಿಂತ ಮೇಲೆ ಹೋದರು ಸ್ವಲ್ಪ ಹೊತ್ತು ಬಿಟ್ಟು. ಹಾಗೆಯೇ ನಾನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ ಮಧ್ಯಾಹ್ನ. ಇವಾಗ ಎದ್ದು ಬಿಟ್ಟು ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಒಂದು ಲೋಟ ಟೀ ಕುಡಿದ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ. ಮಧ್ಯಾಹ್ನನೇ ಸಾಂಬಾರು ಮಾಡಿಟ್ಟಿದ್ನಲ್ಲ, ಅನ್ನ ಒಂದು ಮಾಡಿದ್ರೆ ಆಯಿತು ಸಂಜೆ ಕೆಲಸ. ಹಾಗೆ ಸಂಜೆನೂ ಹೇಗೆ ಹೋಗುತ್ತೋ ಹಾಗೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ, ಬನ್ನಿ.
ಯಾಕ ಅಳ್ಕಾಕತ್ತೈತೆ.
ಇರಲಿ. ಇವಾಗ ರಾತ್ರಿ ಮತ್ತೆ ಮೊಟ್ಟೆ ತೊಗೊಂಡು ಬಂದು ಬೇಯಿಸೋಕ್ಕಿಟ್ಟು, ಸ್ವಲ್ಪ ಈ ಕಡೆ ಅನ್ನಕ್ಕೆ ಕೂಡ ಇಟ್ಟಿದ್ದೆ. ಹಾಗೆ ಇವತ್ತು ರಾತ್ರಿ ಊಟ ಮಾಡಿ ಮಲ್ಕೊಂಡ್ರೆ ಇವತ್ತಿನ ದಿನ ಕಂಪ್ಲೀಟ್ ಆಯಿತು. ಹಾಗೆ ನಾಳೆ ಇಡ್ಲಿ ಮಾಡೋಣ ಅಂತ ಹೇಳಿ ನೆನೆ ಹಾಕಿದ್ದೆ. ಅದನ್ನು ಕೂಡ ಸ್ವಲ್ಪ ಮಿಕ್ಸಿಗೆಲ್ಲ ಹಾಕಿಬಿಟ್ಟು ಮಲ್ಕೊಂಡ್ವಿ. ಅಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ.